ನಮಸ್ತೆ ಗೆಳೆಯರೆ, ಇವತ್ತು Ahoratra ನನ್ನ ಭಾರತಾಂಬೆ ಬೆನ್ನು ತಟ್ಟಿದ್ದು ಅರಿವಾಯಿತು. ಯಾಕಂದ್ರೆ ಈ ಭಾರತದ ರಾಷ್ಟ್ರಧ್ವಜ ಅಹೋರಾತ್ರನ ಕೈ ಸೇರಿದೆ. ತುಂಬಾ ಸಂತೋಷ ಆಯಿತು. ಇದಕ್ಕಿಂತ ದೊಡ್ಡ ಬಹುಮಾನ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. Ahoratra ದೇಶ ದೇವ ದೇಹ ಅಂದುಕೊಂಡಿದ್ದಕ್ಕೆ ನಮ್ಮ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ತಯಾರಾಗುವಂತಹ ರಾಷ್ಟ್ರಧ್ವಜ ಇದು ಕರ್ನಾಟಕದ ಹೆಮ್ಮೆ. ಇದು ಅಹೋರಾತ್ರನ ಕೈ ಸೇರಿದ್ದು ಇವನ ಜನ್ಮ ಜನ್ಮಾಂತರದ ಪುಣ್ಯದ ಫಲ. ಅದರ ಜೊತೆಗೆ ಇದು ಕೂಡ ಬಂದಿದೆ. ಇದು ರಾಷ್ಟ್ರಧ್ವಜದ ಬಣ್ಣಗಳಲ್ಲಿ ಹಣದ ಮಹಾತ್ಮ ಗಾಂಧಿಯವರಿಗೆ ಪ್ರಿಯವಾದ ಖಾದಿ ಹಾರ. ದೇವರಿಗೆ ಮತ್ತು ರಾಷ್ಟ್ರಭಕ್ತರಿಗೆ ನಾವು ಇದನ್ನ ಸಮರ್ಪಣೆ ಮಾಡಬಹುದು. ಇದನ್ನ ಮನೆ ಮನೆಯಲ್ಲೂ ಇಟ್ಟುಕೊಳ್ಳಬೇಕಾದಂತಹ ಒಂದು ಶ್ರೇಷ್ಠವಾದ ಹಾರ ಇದು. ಇದು ಮುದುಡಿ ಹೋಗುವುದಿಲ್ಲ. ಇದನ್ನ ನಾವು ನಮ್ಮ ಮನೆಯಲ್ಲಿರುವ ರಾಷ್ಟ್ರಭಕ್ತರಿಗೆ ಮತ್ತು ದೇವರಿಗೆ ಸಮರ್ಪಣೆ ಮಾಡಬಹುದು. ಹಾಗೂ ನಮ್ಮ ಸ್ವಾತಂತ್ರ್ಯದ ದಿನಾಚರಣೆ ಗಣರಾಜ್ಯೋತ್ಸವದಂದು ಧ್ವಜಾರೋಹಣೆಗೆ ನಾವು ಹೋದಾಗ ಹೀಗೆ ಕೈಗೆ ಸುತ್ತಿಕೊಂಡು ಹೋಗುವುದು. ಇದು ರಾಷ್ಟ್ರಭಕ್ತಿಯ ಸಂಕೇತ ಕೂಡ. ಇದು ಅಹೋರಾತ್ರನ ಆಶಯ ಕೂಡ. ಮನೆ ಮನೆಯಲ್ಲೂ ಇದು ಇರಬೇಕು ಅಂತ. ಧನ್ಯವಾದ Ahoratra.
Vande Mataram, Vande Mataram, Vande Mataram, Vande Mataram. Vande Mataram ಮಂತ್ರ ತಂದು ಕೊಟ್ಟ ಸ್ವಾತಂತ್ರ್ಯ, ವೈರಿ ಕಪಟ ಕುತಂತ್ರ ಗೆದ್ದು ಬಂತು ಗಣತಂತ್ರ. ವಂದೇ ಮಾತರಂ ಮಂತ್ರ ತಂದು ಕೊಟ್ಟ ಸ್ವಾತಂತ್ರ, ವೈರಿ ಕಪಟ ಕುತಂತ್ರ ಗೆದ್ದು ಬಂತು ಗಣತಂತ್ರ. ವಂದೇ ಮಾತರಂ ಮಂತ್ರ. ಸತ್ಯಧರ್ಮ ಸುಮಂತ್ರ ಸ್ವದೇಶಿ ಚರಕದ ಯಂತ್ರ. ಸತ್ಯಧರ್ಮ ಸುಮಂತ್ರ ಸ್ವದೇಶಿ ಚರಕದ ಯಂತ್ರ. ಯಂತ್ರ ಮಂತ್ರ ತಂತ್ರವಿಲ್ಲ ಕಾಣದಾಯ್ತು ಸ್ವತಂತ್ರ. ಮಧ್ಯಮತ ಮದವೇರಿ ಮಲಿನವಾಯ್ತು ಗಣತಂತ್ರ. ವಂದೇ ಮಾತರಂ ಮಂತ್ರ ತಂದು ಕೊಟ್ಟ ಸ್ವಾತಂತ್ರ, ವೈರಿ ಕಪಟ ಕುತಂತ್ರ ಗೆದ್ದು ಬಂತು ಗಣತಂತ್ರ. ನರಕ ಬಿಟ್ಟು ಚರಕ ತನ್ನಿ ಮತ್ತೆ ಬೇಕು ಸ್ವತಂತ್ರ, ಇದೇ ನನ್ನ ಮಂತ್ರ. ನರಕ ಬಿಟ್ಟು ಚರಕ ತನ್ನಿ ಮತ್ತೆ ಬೇಕು ಸ್ವತಂತ್ರ, ಇದೇ ನನ್ನ ಮಂತ್ರ. ವಿದ್ಯೆ ನಮ್ಮ ಮಂತ್ರ, ಸತ್ಯ ಧರ್ಮ ತಂತ್ರ, ಜನಗಣವೇ ಯಂತ್ರ. ವಿದ್ಯೆ ನಮ್ಮ ಮಂತ್ರ, ಸತ್ಯ ಧರ್ಮ ತಂತ್ರ, ಜನಗಣವೇ ಯಂತ್ರ.
ಆಗ ಮಾತ್ರ ಸ್ವಾತಂತ್ರ್ಯ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.